ಈ ದಿನ ನಾವು ಸಾಲಿಗ್ರಾಮ ತಾಲೂಕು ಪಶುಪತಿ ಗ್ರಾಮಕ್ಕೆ ಭೇಟಿ ನೀಡಿದ್ವಿ. ಈ ಒಂದು ಪಶುಪತಿ ಗ್ರಾಮದಲ್ಲಿ ಆ, ಕಳೆದ ಹತ್ತನೇ ತಾರೀಕಿನಂದು ಸವರ್ಣೀಯ ಜನಾಂಗಕ್ಕೆ ಸೇರಿದವರು ಈ ಒಂದು ಪಶುಪತಿ ಗ್ರಾಮದ ಪರಿಶಿಷ್ಟ ಜಾತಿಯ ಆದಿ karnataka ಜನಾಂಗಕ್ಕೆ ಸೇರಿದಂತಹ ಯಶ್ವಂತ್ ಎಂಬ ವಿದ್ಯಾರ್ಥಿಯ ಮನೆ ಹತ್ರ ಬಂದು ಆ ವಿದ್ಯಾರ್ಥಿ ಹಿಂದೆ ಯಾವುದೋ ಕಾರಣಕ್ಕಾಗಿ ಕಾಲೇಜಿನಲ್ಲಿ ಆಗದಂಥ ಗಲಾಟೆ ವಿಚಾರವಾಗಿ ಇದೇ ವಿದ್ಯಾರ್ಥಿ ಮಾಡಿದ್ದಾನೆ ಅಂತ ತಿಳ್ಕೊಂಡು ತಪ್ಪಾಗಿ ಭಾವಿಸ್ಕೊಂಡು ಇವರ ಮನೆ ಹತ್ರ ಬಂದು ಯಶವಂತನ ವಿದ್ಯಾರ್ಥಿಗೆ ಆ, ಮೇಲೆ ಹಲ್ಲೆ ಮಾಡಿದ್ದಾರೆ. ಆನಂತರ ಈ ಒಂದು ಆ, ಗ್ರಾಮದಲ್ಲಿ ಅವರ ಮೇಲೆ ಕೊಲೆ ಬೆದರಿಕೆಯನ್ನು ಕೂಡ ಹಾಕಿಬಿಟ್ಟು ಈ ಒಂದು ಗ್ರಾಮದ ದಲಿತರ ಮನೆಗಳಿಗೆ ಬೆಂಕಿ ಹಚ್ಚುವುದಾಗಿ ಕೂಡ ಬೆದರಿಕೆ ಹಾಕಿದ್ದಾರೆ. ಆ ಆ ಬಗ್ಗೆ ಈ ಒಂದು ಗ್ರಾಮಕ್ಕೆ ಭೇಟಿ ನೀಡಿ ದಿನ ಸ್ಥಳ ಪರಿಶೀಲನೆ ಮಾಡಿದ್ವಿ. ಈ ಸ್ಥಳ ಪರಿಶೀಲನೆ ಮಾಡೋ ಸಂದರ್ಭದಲ್ಲೂ ಕೂಡ ಆ ಸವರ್ಣೀಯ ಜನಾಂಗದವರು ಈ ಒಂದು ಪರಿಶಿಷ್ಟ ಜಾತಿಯ ಯಶವಂತನವ್ರ ಮೇಲೆ ಹಲ್ಲೆ ಮಾಡೋದು ಕಂಡು ಬಂದಿರೋದೆ. ಅದರಂತೆ ಅವರ ಮೇಲೆ ಆ, ಆ, ಯಶವಂತ್ ಅವರಿಗೆ ಇಲಾಖಾ ವತಿಯಿಂದ ಪರಿಹಾರಧನ ಕೊಡುವ ಸಂಬಂಧವಾಗಿ ಇಲಾಖೆ ಪ್ರಸ್ತಾವನೆಯನ್ನು ಕೂಡ ಸಲ್ಲಿಸಲಾಗುವುದು. ಜೊತೆಯಲ್ಲಿ ಸವರ್ಣೀಯ ಜನಾಂಗದವರು ಈ ಒಂದು ಪರಿಶಿಷ್ಟ ಜಾತಿಯ ಜನಾಂಗದವರ ಮೇಲೆ ಕಾನೂನು ಪ್ರಕಾರವಾಗಿ ಯಾವುದೇ ಒಂದು ನಿರ್ಬಂಧವನ್ನು ಹೇರದಂತೆ, ಯಾವುದೇ ರೀತಿಯ ತೊಂದರೆಯನ್ನು ಮಾಡದಂತೆ ಅವರನ್ನು ರಕ್ಷಣೆ ಮಾಡೋದಕ್ಕೂ ಕೂಡ ಆ, ಈ ಮೂಲಕ ಕ್ರಮವಹಿಸಲಾಗುವುದು ಅಂತೇಳಿ ಈ ಮೂಲಕ ನಾನು ತಮ್ಮಲ್ಲಿ ಎಲ್ಲರನ್ನು ಕೂಡ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಸರ್, ಒಂದು ನಿಮಿಷ ಮಾತಾಡಿ.
ಒಂದು ಆ, ಯಾವುದಿಗೂ ಕೂಡ ಯಾವುದೇ ಗ್ರಾಮದಲ್ಲಿ ಬಹಿಷ್ಕಾರವನ್ನು ಹಾಕುವಂಥದ್ದಿಲ್ಲ. ಅದು ಬಹಿಷ್ಕಾರ ಅಂತ ಹಾಕುವಂಥದ್ದು ಒಂದು ಆ, ಆ, ಮಾಡಬಾರಂಥ ಕೆಲಸ. ಅಂದರೆ ಇದನ್ನು ಮಾಡಿದರೆ ಕಾನೂನು ಪ್ರಕಾರವಾಗಿ ಅದಕ್ಕೆ ಶಿಕ್ಷೆಯನ್ನು ಕೂಡ ಇರ್ತದೆ. ಈ ಭಾಗವಾಗಿ ತಾಲೂಕಿನ ಆ, ದಂಡಾಧಿಕಾರಿಗಳೊಂದು ತಹಸೀಲ್ದಾರೊಂದಿಗೆ ಹಾಗೂ ಸಾಲಿಗ್ರಾಮ ಪೊಲೀಸ್ ಠಾಣೆಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಒಂದಿಗೆ ಕೂಡ ಮಾತಾಡಿ ಒಂದು ಗ್ರಾಮದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಎಲ್ಲರೂ ಕೂಡ ಸಮಾನ ರೀತಿಯಲ್ಲಿ ಬದುಕನ್ನು ಮಾಡಬೇಕು, ಬಾಳ್ವೆಯನ್ನು ಮಾಡೋ ರೀತಿಯಲ್ಲಿ ಆ ಬಗ್ಗೆ ಪರಿಶೀಲಿಸಿ ಎಲ್ಲರೂ ಕೂಡ ಗ್ರಾಮದಲ್ಲಿ ಒಟ್ಟಾಗಿ ಸಹಬಾಳ್ವೆಯಿಂದ ಬಾಳೋದ್ರ ಬಗ್ಗೆ ಎಲ್ಲರೊಂದಿಗೆ ಆ, ಚರ್ಚೆ ಮಾಡಿ ಆ, ಒಳ್ಳೆಯ ಸೌಹಾರ್ದಯುತ ವಾತಾವರಣ ಉಂಟಾಗುವ ರೀತಿಯಲ್ಲಿ ನಾವು ಪರಿಶೀಲನೆ ಮಾಡಿ ಕ್ರಮವನ್ನು ವಹಿಸಿಕೊಡ್ತೀವಿ.
Thank you sir.